टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
Bengaluru ಮಾರ್ಕೆಟ್ ರಸ್ತೆ ಬಳಿಯಲ್ಲಿರುವಂತಹ ಆನಂದಪುರದಲ್ಲಿ ಘನಘೋರವೇ ನಡೆದಿರುವಂತದ್ದು. ಬೆಳಗಿನ ಜಾವ ನೀರನ್ನ ಮನೆಗೆ ತೆಗೆದುಕೊಂಡು ಹೋಗುವಂತಹ ಸಂದರ್ಭದಲ್ಲಿ ಮಹಿಳೆ ವಿದ್ಯುತ್ ತಗುಲಿ ಸಾವನ್ನಪ್ಪಿರುವಂತದ್ದು. ಆ ಘಟನಾ ಸ್ಥಳದಲ್ಲಿ ನಾನು ಇದ್ದೀನಿ. ಘಟನೆ ಹೇಗಾಯ್ತು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಅಂದ್ರೆ ಇಲ್ಲಿರುವಂತಹ ಮನೆಗಳಿಗೆ, ಯಾವ ಮನೆಗಳಿಗೂ ಕೂಡ ನೀರಿನ ಸಂಪರ್ಕ ಇಲ್ಲ. ಇಲ್ಲಿರುವಂತಹ ಸ್ಥಳೀಯ ಶಾಸಕರಾಗಿರುವಂತಹ ಜಮೀರ್ ಅಹಮದ್ ಅವರಿಗೆ ಸಾಕಷ್ಟು ಬಾರಿ ವಿಚಾರವನ್ನ ಹೇಳಿದ್ರು ಕೂಡ ಯಾವುದೇ ರೀತಿಯಲ್ಲೂ ಕೂಡ ಕ್ರಮವನ್ನ ತೆಗೆದುಕೊಂಡಿರಲಿಲ್ಲ. ಹಾಗಾಗಿ ಇಲ್ಲಿನ ಜನ ಕುಡಿಯೋದಕ್ಕೂ ಕೂಡ ನೀರ್ ಸಿಗದೆ ಸಾಕಷ್ಟು ರೋಸಿ ಹೋಗಿದ್ರು. ಇದಾದ ನಂತರದಲ್ಲಿ ಗಮನಿಸಬಹುದು, ಇಲ್ಲಿ ಒಂದು ದೊಡ್ಡದಾದಂತಹ ನೀರಿನ Pipeline ಹೋಗಿದೆ. ಈ ಒಂದು Pipeline ಹೋಗಿರುವಂತಹ ಕಾರಣದಿಂದಾಗಿ ಜನ ಅದನ್ನ ಅಂದ್ರೆ ಇಲ್ಲಿರುವಂತಹ ಜಾಗವನ್ನ ಹೋಲ್ ಮಾಡಿ ಅದ್ರೊಳಗಡೆ ಒಂದಿಷ್ಟು ಪೈಪ್ ಗಳನ್ನ ಕೂಡ ಹಾಕೊಂಡಿರುವಂತದ್ದು. ಪೈಪ್ ಹಾಕೊಂಡು ಅದಾದ ನಂತರದಲ್ಲಿ ನೀರು ಬಿಡುವಂತಹ ಸಂದರ್ಭದಲ್ಲಿ ಇಲ್ಲಿ ಕಾಣ್ತಾ ಇರುವಂತಹ ಒಂದೊಂದು ಪೈಪ್ಗೂ ಕೂಡ ಒಂದು Motor ಅನ್ನ ಅಳವಡಿಸ್ಕೊಂಡು, ಅಂದ್ರೆ ಮತ್ತೊಂದು ಪೈಪ್ ಅನ್ನ ಜೋಡಣೆ ಮಾಡಿ ಅದಕ್ಕೆ Motor ಅನ್ನ ಅಳವಡಿಸ್ಕೊಂಡು ಇಲ್ಲಿಂದ ಏನು ಇದ್ರ ಜೊತೆಗೆ ಅಲ್ಲಿರುವಂತಹ ಒಂದಿಷ್ಟು ವಿದ್ಯುತ್ ಕಂಬ ಏನಿದೆ ನೀವು ಗಮನಿಸ್ತಾ ಇದ್ರಲ್ಲ ದೃಶ್ಯದಲ್ಲಿ, ಆ ವಿದ್ಯುತ್ ಕಂಬ, ಅದಕ್ಕೆ ಆ Motor ನ ಕನೆಕ್ಷನ್ ಕೊಡ್ತಾರೆ. Motor ನ ಕನೆಕ್ಷನ್ ಕೊಟ್ಟ ಆದ ನಂತರದಲ್ಲಿ ನೀರನ್ನ ಇಲ್ಲಿಂದ ತೆಗೆದುಕೊಂಡು ಮನೆವರೆಗೂ ಕೂಡ ಅವರು ಸಪ್ಲೈ ಮಾಡ್ಕೊಳ್ಳುವಂಥದ್ದು. ಅಂದ್ರೆ Motor ಅಲ್ಲಿ ಆನ್ ಮಾಡಿದ ನಂತರದಲ್ಲಿ ಮನೆಗೆ ನೀರು ಹೋಗುತ್ತೆ. ಹಾಗಾಗಿ ಇದೇ ರೀತಿಯಾಗಿ ಇವತ್ತು ಬೆಳಗಿನ ಜಾವ ಸುಮಾರು 4:30ರಿಂದ 5 ಗಂಟೆ 5:30 ಆಗಿರ್ಬೋದು. ಈ ಸಂದರ್ಭದಲ್ಲಿ ಸೆಲ್ವಿ ಅನ್ನುವಂತ ಮಹಿಳೆ ಇಲ್ಲಿರುವಂತಹ ಒಂದು ಪೈಪ್ಗೆ ಒಂದು ಪೈಪ್ ಅನ್ನು ಮತ್ತೊಂದು ಪೈಪ್ ಅನ್ನ ಜೋಡಣೆ ಮಾಡಿ ಅಲ್ಲಿ ಕರೆಂಟ್ ಅನ್ನ ಪ್ಲಗ್ ಮಾಡುವಂತಹ ಸಂದರ್ಭದಲ್ಲಿ ಆಕೆ ವಿದ್ಯುತ್ ತಗುಲಿ ಸಾವನ್ನಪ್ಪಿರುವಂತದ್ದು. ಅಂದ್ರೆ ಕೇವಲ ಇದು ಮೊದಲ ಒಂದು ಇನ್ಸಿಡೆಂಟ್ ಅಲ್ಲ, ಈ ಹಿಂದೆ ಕೂಡ ಸಾಕಷ್ಟು ಜನರು ಇದೇ ರೀತಿಯಾಗಿ Motor ಅನ್ನ ಕನೆಕ್ಷನ್ ಕೊಡುವಂತ ಸಂದರ್ಭದಲ್ಲಿ, ವಿದ್ಯುತ್ ಅನ್ನ ಪ್ಲಗ್ ಮಾಡುವಂತ ಸಂದರ್ಭದಲ್ಲಿ ಸಾವನ್ನಪ್ಪಿದ್ದಾರೆ ಅನ್ನುವಂತಹ ಆರೋಪವನ್ನ ಕೂಡ ಸ್ಥಳೀಯರು ಮಾಡ್ತಾ ಇರುವಂತದ್ದು. ಹಾಗಾಗಿ ಗಮನಿಸಬಹುದು, ಸಾಕಷ್ಟು ಜನರು ಕೂಡ ಇದ್ದಾರೆ. ಇದರಿಂದ ಇವತ್ತು ಸೆಲ್ವಿ ಸಾವೇನಿದೆ ಅದು ಇಲ್ಲಿರುವಂತಹ ಜನರನ್ನ ಸಾಕಷ್ಟು ರೊಚ್ಚಿಗೇಳುವಂತೆ ಮಾಡಿದೆ. ಹಾಗಾಗಿ ಕೆಆರ್ ಮಾರ್ಕೆಟ್ ರಸ್ತೆ ತಡೆಯನ್ನ ನಡೆಸಿ ಸದ್ಯಕ್ಕೆ ಎಲ್ಲರೂ ಕೂಡ ಪ್ರತಿಭಟನೆಯನ್ನ ಮಾಡ್ತಿರುವಂತದ್ದು. ಪ್ರತಿಭಟನೆಯಿಂದಾಗಿ ಕೆಆರ್ ಮಾರ್ಕೆಟ್ ರಸ್ತೆ ಅಂದ್ರೆ ಕೆಆರ್ ಮಾರ್ಕೆಟ್ ಕಡೆ ಬರುವಂತಹ ರಸ್ತೆ ಆಗಿರ್ಬೋದು, ಜೊತೆಗೆ ಮಾರ್ಕೆಟ್ ನಿಂದ ಮೈಸೂರು ರಸ್ತೆ ಕಡೆ ಹೋಗುವಂತಹ ರಸ್ತೆ ಆಗಿರ್ಬೋದು, ಎರಡೂ ಕೂಡ ಸಂಪೂರ್ಣವಾಗಿ ಬ್ಲಾಕ್ ಆಗಿರುವಂತದ್ದು. ಇಷ್ಟಾದ್ರೂ ಕೂಡ ಸ್ಥಳೀಯ ಪೊಲೀಸರು ಸ್ಥಳಕ್ಕೆ ಬಾರದೇ ಇರುವಂತದ್ದು ನಿಜಕ್ಕೂ ಕೂಡ ವಿಪರ್ಯಾಸ ಅಂತ ಹೇಳ್ಬೋದು. ಯಾಕಂತಂದ್ರೆ ಸಾಲುಗಟ್ಟಿ ವಾಹನಗಳೆಲ್ಲವೂ ಕೂಡ ನಿಂತಿರುವಂತದ್ದು. ನಮ್ಗೆ ನೀರಿನ ಸಂಪರ್ಕ ಬೇಕು ಅನ್ನುವಂತ ಹೋರಾಟ ಈಗ ಜನ ಮಾಡ್ತಾ ಇರುವಂತದ್ದು. ಯಾಕಂತಂದ್ರೆ ಇದೇ ರೀತಿಯಾಗಿ ನಾವು ಪ್ರತಿದಿನ ನೀರಿಗಾಗಿ, ಕುಡಿಯೋ ನೀರಿಗಾಗಿ ಪರದಾಡಬೇಕು, ನಮ್ಗೆ ನ್ಯಾಯ ಸಿಗ್ತಿಲ್ಲ ಅನ್ನುವಂತ ಮಾತನ್ನ ಕೂಡ ಹೇಳ್ತಿರುವಂತದ್ದು. ಗಮನಿಸಿರ್ಬೋದು ಎಷ್ಟರ ಮಟ್ಟಿಗೆ ಆನಂದಪುರ ಬಳಿ ಅಂದ್ರೆ ಕೆಆರ್ ಮಾರ್ಕೆಟ್ ರಸ್ತೆಯಲ್ಲಿ ಜನ ಜಮಾಯಿಸಿದ್ದಾರೆ ಅಂತ ಹೇಳಿ ಸಣ್ಣ ಸಣ್ಣ ಮಕ್ಕಳನ್ನ ಕೂಡ ಎತ್ಕೊಂಡ್ಬಂದು ಹೋರಾಟ ನಡೆಸ್ತಾ ಇರುವಂತದ್ದು. ಹಾಗಾಗಿ ಎರಡೂ ಕಡೆಗಳಲ್ಲೂ ಕೂಡ ರಸ್ತೆ ಜಾಮ್ ಆಗಿರುವಂತದ್ದು ಅದು ಗಮನಿಸಬಹುದು. ಅಂದ್ರೆ ಜನರೆಲ್ಲರೂ ಕೂಡ ನಮಗೆ ಕುಡಿಯೋದಕ್ಕೆ ನೀರು ಬೇಕು, ನ್ಯಾಯ ಬೇಕು ಅನ್ನುವಂತ ನಿಟ್ಟಿನಲ್ಲಿ ಸಾಕಷ್ಟು ಹೋರಾಟವನ್ನ ಕೂಡ ಮಾಡ್ತಾ ಇರುವಂತದ್ದು. ಈಗಾಗಲೇ ಘಟನಾ ಸ್ಥಳಕ್ಕೆ ಪೊಲೀಸರು ಕೂಡ ಆಗಮಿಸಿರುವಂತದ್ದು. ನಮ್ಗೆ ನ್ಯಾಯ ಬೇಕು ಅನ್ನುವಂತ ನಿಟ್ಟಿನಲ್ಲಿ ಜನ ಸದ್ಯಕ್ಕೆ ಮುಂದಾಗ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ಸುಶೀಲ್ ಜೊತೆ ರಾಜಪ್ಪ ನಾಯಕ್, TV9 Bengaluru.